ಜೀವ ಭಯದ ಕಾರಣಕ್ಕೆ ಗನ್ಮ್ಯಾನ್ ನೀಡುವಂತೆ ಪೊಲೀಸ್ ಇಲಾಖೆಯನ್ನು ಕೋರಿಕೊಂಡರೂ ಈವರೆಗೆ ಗನ್ಮ್ಯಾನ್ ನೀಡಿಲ್ಲ ಎಂದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ಮಾಜಿ ಶಾಸಕಿ ರೂಪಾಲಿ ನಾಯ್ಕ ಅವರು ಆರೋಪಿಸಿದ್ದಾರೆ.
ಕಾರವಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ನಾನು ಶಾಸಕನಾಗಿದ್ದಾಗ ಜೀವ ರಕ್ಷಣೆಯ ಸಂಬಂಧ ಗನ್ ಮ್ಯಾನ್ ನೀಡಲಾಗಿತ್ತು. ಚುನಾವಣೆಯ ಬಳಿಕ ಗನ್ ಮ್ಯಾನ್ ಸೌಲಭ್ಯವನ್ನ ವಾಪಸ್ ಪಡೆಯಲಾಗಿದೆ. ಇಂದಿಗೂ ನನಗೆ ಜೀವ ಭಯದ ಆತಂಕವಿರುವ ಬಗ್ಗೆ ಗೃಹ ಸಚಿವರಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಮಾಹಿತಿ ನೀಡುವ ಜೊತೆಗೆ ಭದ್ರತೆಯ ದೃಷ್ಟಿಯಿಂದ ಗನ್ ಮ್ಯಾನ್ ನೀಡುವಂತೆ ಕೋರಿದ್ದೇನೆ. ಆದರೆ ಈವರೆಗೂ ಗನ್ ಮ್ಯಾನ್ ನೀಡಿಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಮಗೆ ಒಂದು ತಿಂಗಳು ಮಾತ್ರ ಗನ್ ಮ್ಯಾನ್ ನೀಡಲು ಅವಕಾಶ ಇರುವ ಬಗ್ಗೆ ತಿಳಿಸಿದ್ರು. ಅದರಂತೆ ಒಂದು ತಿಂಗಳು ನೀಡಲು ಕೋರಲಾಗಿತ್ತು. ಇತ್ತೀಚೆಗೆ ಕಾರವಾರದಲ್ಲಿ ಕೊಲೆಯಾದಾಗಲೂ ಭಯದ ವಾತಾವರಣ ಇರುವ ಬಗ್ಗೆ ತಿಳಿಸಿ ಆಪ್ತ ಸಹಾಯಕರ ಮೂಲಕ ಮನವಿ ಸಲ್ಲಿಸಿದರೂ ಗನ್ ಮ್ಯಾನ್ ನೀಡಿಲ್ಲ. ಇದರಲ್ಲಿ ಏನೋ ಪಿತೂರಿ ಇದೆ. ರಾಜಕೀಯವಾಗಿ ಹಾಗೂ ವ್ಯಾವಹಾರಿಕವಾಗಿ ಇರುವ ವಿರೋಧಗಳಿಂದ ನಮಗೆ ಬೆದರಿಕೆ ಇದೆ ಎಂದು ದೂರಿದರು. ಬೆಂಗಳೂರು ಕಾಲ್ತುಳಿತದ ಪ್ರಕರಣದ ಕುರಿತು ಪ್ರತಿಕ್ರಿಯಿಸಿದ ರೂಪಾಲಿ ನಾಯ್ಕ್, ಆರ್ಸಿಬಿ ಜಯ ಗಳಿಸಿದ ಬಳಿಕ ಕಾಂಗ್ರೆಸ್ ಸರ್ಕಾರ ಸರಿಯಾದ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳದೇ ಇರುವುದು ದುರ್ಘಟನೆಗೆ ಕಾರಣ ಎಂದು ಆರೋಪಿಸಿದರು.
ಅವ್ರದ್ದೇ ಸರ್ಕಾರ ಇರಬೇಕಾದ್ರೆ ಮತ್ತು ಆವಾಗ ಕೂಡ ಒಂದು ಭಯದ ವಾತಾವರಣ ಇರೋದ್ರಿಂದ ಗನ್ಮೆನ್ ಕೊಡಬೇಕು, ಒಂದು ಎಮ್ ಎಲ್ ಎ ಆಗಿ ಕೊಡಬೇಕು ಅನ್ನೋದ್ರಲ್ಲಿ ಆಮೇಲೆ ಕೊಟ್ಟಿದ್ದಾರೆ. ಕೊಟ್ಟಿದ ಮೇಲೆ ನಾವು ಇಲೆಕ್ಷನ್ ಆದ ಆದಮೇಲೆ ಅದನ್ನು ಅವರು ಹಿಂತಿರಿಸ್ಕೊಂಡಿದ್ದಾರೆ. ಅದು ಸ್ವಲ್ಪ ದಿವಸ ಇಟ್ಟಿದ್ರು, ಆಮೇಲೆ ಒಂದು ಏನೋ ಒಂದು ಕಾರಣಕ್ಕೆ ಅವರು ಎಲ್ಲ ಗನ್ಮ್ಯಾನ್ಗಳನ್ನು ಹಿಂದಕ್ಕೆ ತಗೊಂಡಿದ್ದಾರೆ. ಬಟ್ ಇವತ್ತು ಕೂಡ ಅದೇ ಒಂದು ಭಯದ ವಾತಾವರಣ ಇರೋದ್ರಿಂದ ನಾವು ಹೌದು ಲೈಫ್ ಸೆಕ್ಯೂರಿಟಿ ಸಲುವಾಗಿ ನಾವು ಎಸ್ ಪಿ ಅವರಿಗೂ ನಾವು ಲೆಟರ್ ಕೊಟ್ಟಿದ್ದೇವೆ, ಮೊನ್ನೆ ಗೃಹ ಮಂತ್ರಿಗಳಿಗೂ ಕೂಡ ನಾವು ಲೆಟರನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ಇನ್ನೂ ತನಕ ಅವರು ನಮಗೆ ಗನ್ಮ್ಯಾನ್ ಕೊಟ್ಟಿಲ್ಲ. ಏನೋ ಒಂದು ಇದರೊಳಗೆ ಒಂದು ಪಿತೂರಿ ನಡೀತಾ ಇದೆ ಅನ್ನೋದಕ್ಕೆ ನಮಗೆ ಭಾಸ ಆಗ್ತಾ ಇದೆ. ಎಸ್ ಪಿ ಸರ್ ಅವರು ಹೇಳಿದ್ರು ಒಂದು ಮಂತ್ ಒಳಗೆ ನಾವು ಒಂದು ಮಂತ್ ಕೊಡೋದು ಅಧಿಕಾರ ನಮಗಿದೆ ಅಂತ ಹೇಳಿದರು. ಆ ಒಂದು ಮಾತಿಗೆ ನಾನು ಮತ್ತೆ ಅಲ್ಲಿ ಕೇಳಿಲ್ಲ. ಒನ್ ಮಂತ್ ಕೊಡಿ ಸರ್, ಮುಂದಿಂದ ನಾವು ಅಲ್ಲಿ ಮಾಡ್ಕೊಳ್ತೀವಂತ. ಒಂದು ಕೊಲೆಯಾಗಿತ್ತು ಹಿಂದೆ, ಆ ಕೊಲೆ ಆದ ತದನಂತರದಲ್ಲಿ ಕೆಲವೊಂದು ಬೇರೆ ಬೇರೆ ಇದು ನಡೀತಾ ಇರೋದ್ರಿಂದ ನಾನು ತಕ್ಷಣ ಅವರಿಗೆ ಲೆಟ್ರ್ ಕೊಟ್ಟಿದ್ದೆ. ಆವಾಗ ಸಹ ನಮಗೆ ಕೊಡ್ತೀವಿ ಕೊಡ್ತೀವಿ ಲೆಟ್ರ್ ಕೊಡಿ ಅಂದ್ರೆ ನಾವು ನಮ್ಮ ಪಿ ಎ ಮುಖಾಂತರ ನಾವು ಇಲ್ಲೆಲ್ಲ ಲೆಟ್ರ್ ಕೊಟ್ಟಿದ್ದಾಯಿತು. ಏನೇನು ಬಂದಿದೆ ಆ ಥರದಲ್ಲಿ ಏನು ಭಯ ಇದೆ ಅನ್ನೋದು ಕೂಡ ಕೊಟ್ಟಿದ್ದೇವೆ. ಹಿಂದೆ ಕೂಡ ಕೊಟ್ಟಿದ್ದಿದೆ, ಪೊಲೀಸ್ ಸ್ಟೇಷನ್ಗೂ ಇದೆ ಕೊಟ್ಟಿದ್ದು, ಅಲ್ಲಿ ಕೂಡ ಇದೆ ಗೃಹ ಮಂತ್ರಿಯವರ ಹತ್ರ. ಆದರೂ ಕೂಡ ಇಷ್ಟಾದರೂ ಕೂಡ ಅವರು ಇನ್ನೂ ತನಕ ನಮಗೆ ಗನ್ಮ್ಯಾನ್ ಕೊಟ್ಟಿಲ್ಲ.
ಈ ಹಿನ್ನೆಲೆ
ಒಬ್ಬ ರಾಜಕೀಯವಾಗಿ ಇಲ್ಲಿ ಇರಬೇಕಾದ್ರೆ ಬೇರೆ ಬೇರೆ ಥರದ ವಿಷಯಗಳು ಕೆಲವೊಂದು ನಡೀತಾ ಇದೆ. ಅದು ಹಿಂದೆನೂ ನಡೆದಿತ್ತು, ಅದು ಈಗ ಮತ್ತೆ ಅದೇ ಬೇರೆ ಥರದಲ್ಲಿ ವಿಷಯಗಳು ನಡೀತಾ ಇದೆ. ಆ ಒಂದು ವಿಷಯಕ್ಕೆ ನಾನು ಹಿಂದಿನಿಂದಲೂ ಕೂಡ ಬಹಳ ಸಲ ನಾನು ಆ ಹಿಂದಿನ ಪೆನ್ನೇಕರ್ ಇವರಿದ್ದರು, ಮೇಡಮ್ ಇದ್ದರು, ಸುಮಾ ಸುಮನಾ ಪೆನ್ನೇಕರ್ ಅವರಿಗೂ ಕೂಡ ಇದ್ದಾಗ ಅವರು ಮಹಿಳೆಯರನ್ನು ಕಳಿಸ್ಕೊಡ್ತಾ ಇದ್ರು. ಗನ್ಮೆನ್ ಕೊ ಇದ್ದರು ನಮ್ಮ ಜೊತೆಗೆ. ಅವಾಗ ಅವರು ಎಲ್ಲಿ ಹೋದರೂ ಕೂಡ ನಮ್ಮ ನಾಲ್ಕೈದು ಮಹಿಳೆಯರ ಪೊಲೀಸರನ್ನು ಅಲ್ಲಲ್ಲಿ ಫಂಕ್ಷನಿಗೆಲ್ಲ ಕಳಿಸ್ಕೊಡ್ತಾ ಇದ್ರು. ಈಗಲೂ ಕೂಡ ಈ ಥರದ ಭಾವನೆ ಇರೋದು ಅವರಿಗೂ ಗೊತ್ತಿದೆ, ಈ ಥರದಲ್ಲಿ ನಡೀತಾ ಇದೆ ಅನ್ನೋದು. ಬೇರೆ ಬೇರೆ ವಿಷಯಗಳು ಏನೇನೆಲ್ಲ ನಡೀತಾ ಇರೋದು ಅವ್ರಿಗೆ ಗೊತ್ತಿದೆ.
ಇದು ಪಿತೂರಿ ಯಾರ್ದು ಮೇಡಮ್?
ಪಿತೂರು ಯಾರು ಇರ್ತಾರೆ? ಈಗಿನ ಸರ್ಕಾರ ಏನು ನೋಡಿತಾ ಇದೆ, ಸರ್ಕಾರ ಅಷ್ಟೇ ಅಲ್ಲ, ಬೇರೆ ಬೇರೆ ಇರುದ್ದ ಇದ್ದವ್ರದ್ದು ಮತ್ತು ಎಲ್ಲ ಥರದ ಒಂಥರ ಒಂದು ನಡೀತಾ ಇದೆ ಬೇರೆ ಥರದಲ್ಲಿ.
Canara plus news, Karwar.